ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ತಿಳಿಸ್ತಿರೋದು ಶಾಸನಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಏಕೆಂತಂದರೆ ಶಾಸನ ಅನ್ನೋದು ನಮಗೆ, ಇನ್ಸ್ಕ್ರಿಪ್ಷನ್ ಅನ್ನೋದು ಇತಿಹಾಸಕ್ಕೆ ಬಹುಮುಖ್ಯವಾದಂತಹ ಆಧಾರಗಳು ಅಂತ ನಾವು ಕರಿತೀವಿ, ಅಂದರೆ ಸೋರ್ಸಸ್ ಅಂತ ನಾವು ಕರಿತೀವಿ. ಈ ಶಾಸನಗಳು ನಮಗೆ ಪ್ರೈಮರಿ ಸೋರ್ಸಸ್ ಆಗಿ, ಅಂದರೆ ಪ್ರಾಥಮಿಕ ಆಧಾರಗಳಾಗಿ ನಾವು ಬಳಕೆಯನ್ನು ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಹಾಗಾಗಿ ಆರ್ಕಿಯಾಲಜಿಸ್ಟ್ ಅಂದರೆ ಪುರಾತತ್ವ ಶಾಸ್ತ್ರಜ್ಞರು ಏನು ಮಾಡ್ತಾರೆ, ಈ ಶಾಸನಗಳನ್ನು ಪತ್ತೆ ಹಚ್ಚುವಂತಹ ಕಾರ್ಯದಲ್ಲಿ ಅವರು ನಿರತ ನಿರಂತರವಾಗಿ ಕೈಗೊಳ್ತಾ ಹೋಗ್ತಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ತಿಳಿಸ್ತಿರುವಂತಹ ವಿಚಾರ ಯಾವುದು ಅಂದರೆ, ವಿಜಯನಗರ ಕಾಲದ ತಾಮ್ರ ಶಾಸನ ಪತ್ತೆ ಆದಂತಹ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತಿದ್ದೀನಿ. ಇದು ವಿಜಯನಗರ ಕಾಲದ ತಾಮ್ರ ಶಾಸನ ಎಲ್ಲಿ ಪತ್ತೆ ಆಯಿತು ಅಂದರೆ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಗಡಿಭಾಗದಲ್ಲಿ ಅಗಳಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಅರತಿ ನಿಡುಗಲ್ ಪಾಳೆಗಾರ ದೇವಪ್ಪ ನಾಯಕನ ಕಾಲದ ತಾಮ್ರ ಶಾಸನ ಪತ್ತೆಯಾಗಿರುವಂಥದ್ದನ್ನ ನಾವು ನೋಡ್ಬೋದು. ಈ ಶಾಸನವನ್ನು ಅಗಳಿಯ ಗ್ರಾಮಸ್ಥರಾದ ಸದಾಶಿವರಾಯನವರು ಸಂರಕ್ಷಿಸಿಟ್ಟಿಕೊಂಡಿದ್ರು. ಇದನ್ನು ತಾಮ್ರಲೋಹದ ಹಲಗೆಯ ಎರಡು ಮುಖದಲ್ಲೂ ಕೂಡ ಕನ್ನಡ ಲಿಪಿಯಲ್ಲಿ ಬರೆದಿದ್ದರೂ ಭಾಷೆ ಮಾತ್ರ ಸಂಸ್ಕೃತ ಮತ್ತು ತೆಲುಗು ಆಗಿದೆ. ಈ ತಾಮ್ರಶಾಸನವು ಒಟ್ಟು ನಲವತ್ತೊಂಬತ್ತು ಸಾಲುಗಳಿಂದ ಕೂಡಿದೆ ಎಂದು ತುಮಕೂರಿನ ಇತಿಹಾಸ ಸಂಶೋಧಕರಾದ ಡಾಕ್ಟರ್ ಡಿ ಎನ್ ಯೋಗೀಶ್ವರಪ್ಪನವರು ತಿಳಿಸಿದ್ದಾರೆ. ಈ ತಾಮ್ರಶಾಸನವನ್ನು ಹೆಚ್ಚಿನ ಜಯಪತ್ರಿಕೆ ಎಂದು ಕರೆಯಲಾಗಿತ್ತು. ಯಾಕೆ ಜಯಪತ್ರಿಕೆ ಎಂದು ಕರೆಯಲಾಗುತ್ತೆ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಜಯಪತ್ರಿಕೆ ಅಂತ ತಿಳಿಸುವ ಕಾರಣ ಏನಪ್ಪ ಅಂದರೆ, ವಿಜಯನಗರ ಕಾಲದ ಚಕ್ರವರ್ತಿ ಬುಕ್ಕರಾಯನನ್ನು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತರಿಂದ ಸಾವಿರದ ನಾನ್ನೂರ ಆರರಲ್ಲಿ ಆ ಕಾಲದಲ್ಲಿ ಉಲ್ಲೇಖಿಸುತ್ತದೆ ಅನ್ನೋದನ್ನು ತಿಳಿಸುತ್ತೆ. ಹಾಗೆ ಶಾರದಾ ಸ್ತುತಿಯಿಂದ ಆರಂಭವಾಗುವ ಈ ಶಾಸನವು ಯಾವುದು, ವಿಜಯನಗರ ಕಾಲದ ತಾಮ್ರ ಶಾಸನವು ಸಂಸ್ಕೃತ ಶ್ಲೋಕಗಳಿಂದ ಕೂಡಿದ್ದು, ಅನಂತರ ತೆಲುಗು ಭಾಷೆಯನ್ನು ಕನ್ನಡ ಲಿಪಿಯಲ್ಲಿ ಬರೆಯಲಾಗಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಈ ತಾಮ್ರ ಶಾಸನವು ಅಗಳಿ ಗ್ರಾಮದ ಶಂಕರೇಶ್ವರ ದೇವರಿಗೆ ಸಂಬಂಧಪಟ್ಟಿದ್ದಾಗಿದ್ದು, ಹರತಿ ನಿಡುಗಲ್ ಪಾಳೆಗಾರರ ವಂಶದವನಾದ ದೇವಪ್ಪ ನಾಯಕನು ತನ್ನ ರಾಜ್ಯಕ್ಕೆ ಸೇರಿದ ಅಗಳಿಯ ಸಂಕರ್ ಸಂಕರೇಶ್ವರ ದೇವರಿಗೆ ದೇವಮಾನ್ಯವಾಗಿ ಈ ಊರಿಗೆ ಸೇರಿದ್ದ ಕೆರೆ, ಕಟ್ಟೆ, ಕುಂಟೆ, ಬಾವಿ, ಹೊಲ, ಗದ್ದೆಯ ಜೊತೆಗೆ ಈ ಊರಿನ ಜನರಿಂದ ಸಂಗ್ರಹವಾದಂತಹ ತೆರಿಗೆಯನ್ನು ದಾನ ಮಾಡಿದ್ದನು. ಈ ದಾನವನ್ನು ಆತ ಆ ದೇವಾಲಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದಂತಹ ಹದಿನೆಂಟು ಜನರಿಗೆ ಒಂದೊಂದು ವೃತ್ತಿಯನ್ನಾಗಿ ವಿಂಗಡಿಸಿ ನೀಡಿದನೆಂದು ಉಲ್ಲೇಖಿಸಲಾಗಿದೆ ಈ ಶಾಸನದಲ್ಲಿ.
ಹಾಗಾಗಿ ಆ ನಂತರ ಅದನ್ನು ಆ ದಾನವನ್ನು ಮತ್ತೆ ಹದಿಮೂರು ಜನರಿಗೆ ವಿಸ್ತರಿಸಿ ನೀಡಿದ್ದನ್ನು ದಾಖಲಿಸಿರುವುದರಿಂದ ಅದಕ್ಕೆ ಹೆಚ್ಚಿನ ಜಯಪತ್ರಿಕೆ ಎಂದು ಕರೆಯಲಾಗಿದೆ. ಅದನ್ನು ಪಡೆದವರು ಯಾರ್ಯಾರಂದರೆ, ಮೊದಲನೆಯವರು ತೆಲುಗು ಬಣಜಿಗ ಮದನಗೌಡ, ಇವರು ಗೌಡರಾಗಿರ್ತಾರೆ. ಮತ್ತು ಎರಡನೇದು ಉಳಿ ಕುಂಚಿಟಗ ರಂಗನಗೌಡ ಅಂತ, ಇವರು ಪಟೇಲರಾಗಿರ್ತಾರೆ. ಮೂರನೇದು ಕರಣಂ ಭದ್ರಪ್ಪ, ಇವರು ಶಾನುಭೋಗರಾಗಿರ್ತಾರೆ. ಹಾಗೆ ಜಾಯಿಷ್ಯ ನಾರಾಯಣ ಭಟ್ಟ ಅಂದರೆ ಜ್ಯೋತಿಷ್ಯರಾಗಿರ್ತಾರೆ ಇವರು. ಹಾಗೆ ಐದನೇವರು ತಲಾರ ಮಾದ ಅಂದರೆ ಪಹರೆ ತಳವಾರರಾಗಿರ್ತಾರೆ. ಹಾಗೆ ಆರನೇದು ಕಮ್ಮಾರ ಮತ್ತು ಚೆನ್ನಯ್ಯ, ಹಾಗೆ ಬಡಗಿ ಕೆಂಪಯ್ಯ, ಚಾಕಲ ಚೆನ್ನ ಇವರು ಅಕ್ಕಸಾಲಿಗರಾಗಿರ್ತಾರೆ. ಹಾಗೆ ಮಂಗಳಭದ್ರ ನಾಯಿಂದವರಾಗಿರ್ತಾರೆ. ಹಾಗೆ ಅಂಗಜಾಲ ಕೊಂಡ ಇವರು ರಕ್ಷಕರಾಗಿರ್ತಾರೆ. ಹಾಗೆ ಹನ್ನೊಂದನೇದು ಕುಂಬಾರಮಲ್ಲ ಮತ್ತು ಹನ್ನೆರಡನೇದು ತೋಟಿ ಕದ್ರಿ. ಹೀಗೆ ಸ್ ತೋಟಿ ಕದ್ರಿ ಅನ್ನೋರು ಸೇವಕ ಜಾಡಮಾಲಿ ಆಗಿರ್ತಾರೆ. ಹಾಗೆ ಹದಿಮೂರನೇವರು ಎಡಗೈ ಓಬ ಅಂತ ಕರಿತೀವಿ. ಅಂದರೆ ಈ ಒಂದು ಏನದು ಹದಿನೆಂಟು ಜನರಿಗೆ ಕೊಟ್ಟಂತಹ ದಾನವನ್ನು ಏನು ಮಾಡ್ತಾರೆ, ಹದಿಮೂರು ಜನರಿಗೆ ವಿಸ್ತರಿಸಿ ನೀಡಿದಂಥದ್ದು. ಅದು ವೃತ್ತಿಯ ಆಧಾರದ ಮೇಲೆ ಏನು ಮಾಡ್ತಾರೆ, ಹದಿಮೂರು ಜನರಿಗೆ ದಾನ ನೀಡಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗಾಗಿ ಇವರೆಲ್ಲರೂ ಕೂಡ ದೇವರ ಕಾರ್ಯವನ್ನು ವಂಶ ಪಾರಂಪರ್ಯವಾಗಿ ನಡೆಸಿಕೊಂಡು ಹೋಗಬೇಕೆಂದು ಮದನಗೌಡ ಹುಳಿ ರಂಗನಗೌಡನ ಹೆಸರಿನಲ್ಲಿ ಹೆಚ್ಚಿನ ಜಯಪತ್ರಿಕೆಯನ್ನು ಬರೆದುಕೊಂಡು ಬರೆದುಕೊಡಲಾಗಿದೆ. ಈಗಲೂ ಸಹ ಆ ಊರಿನಲ್ಲಿ ಮಹಾನವಮಿ ಹಬ್ಬದ ಸಂದರ್ಭದಲ್ಲಿ ತಾಮ್ರ ಶಾಸನದಲ್ಲಿ ತಿಳಿಸಿರುವ ವ್ಯಕ್ತಿಗಳ ವಂಶಸ್ಥರು ಶಂಕರೇಶ್ವರ ದೇವಾಲಯದ ಆವರಣದಲ್ಲಿ ಸಭೆ ಸೇರಿ ಮಹಾನವಮಿಯ ದಸರಾ ಹಬ್ಬ, ಆ ದಸರಾ ಹಬ್ಬ ಮಾಡುವಂತಹ ಸಂದರ್ಭದಲ್ಲಿ ಮಹಾನವಮಿಯ ಒಂಬತ್ತು ದಿನದ ಕಾರ್ಮಿಕ ಆಚರಣೆಯ ಅಥವಾ ಧಾರ್ಮಿಕ ಆಚರಣೆಯ ಬಗ್ಗೆ ಚರ್ಚಿಸಿ ತಮಗೆ ನಿಗದಿ ಆಗಿರುವ ಸೇವೆಗಳನ್ನು ಅವರೇನೋ ಈಗಲೂ ಕೂಡ ಮಾಡುತ್ತಿದ್ದಾರೆ. ಈಗ ಇವರನ್ನೆಲ್ಲ ದೇವರ ಕೈವಾಡದವರು ಎಂದು ಕರೆಯಲಾಗುತ್ತಿದೆ. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಆರಂಭವಾದಂತಹ ಈ ಪರಂಪರೆ ಆ ಊರಿನಲ್ಲಿ ಈಗಲೂ ಮುಂದುವರಿಯುತ್ತಿರುವುದು ಒಂದು ವಿಶೇಷ ಅಂತ ನಾವು ಕಾಣ್ಬೋದು. ಹಾಗಾಗಿ ತುಮಕೂರಿನಲ್ಲಿ ಸಿಕ್ಕಿರುವಂತಹ ಮಧುಗಿರಿ ತಾಲೂಕಿನಲ್ಲಿ ಇರುವಂತಹ ಶಾಸನ ಏನಿದೆ ಅಂದರೆ ಅರತಿ ನಿಡುಗಲ್ ಪಾಳೆಗಾರರ ದೇವಪ್ಪ ನಾಯಕನ ಕಾಲದ ತಾಮ್ರ ಶಾಸನ ಪತ್ತೆ ಆಗಿರುವಂಥದ್ದನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.